ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಬಯಸದೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಬೆಂಗಳೂರು ಕಿಡ್ನಿ ಫೌಂಡೇಶನ್ನ ವಿಶ್ವಸ್ತರು ಹಾಗೂ ನಿರ್ದೇಶಕರಲ್ಲಿ ಒಬ್ಬರಾದಂತಹ ಶ್ರೀಯುತ ನಟರಾಜ್ ಚಂದ್ರಶೇಖರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ತಮ್ಮ ಸಂಸ್ಥೆಗೆ ಬಂದ್ವಿ, ತಾವು ಎಲ್ಲ ಕಡೆ ಕರ್ಕೊಂಡು ಹೋದ್ರಿ, ತಮ್ಮಲ್ಲಿ ನಡೀತಾ ಇರುವಂತಹ ಈ ಸೇವಾ ಕಾರ್ಯಗಳ ಒಂದು ಪರಿಚಯ ಮಾಡಿಸ್ಕೊಟ್ವಿ. ಬಹಳ ಸಂತೋಷ ಆಯಿತು. ಇದರಿಂದ ಸಾವಿರಾರು ಜನಕ್ಕೆ ತಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗಿ ಬೆಂಗಳೂರು ಕಿಡ್ನಿ ಫೌಂಡೇಶನ್ ನಿಂತಿರುವಂಥದ್ದು ವಿಶೇಷವಾದಂತಹ ಸಂಗತಿ. ಸರ್, ಏನಿದು ಬೆಂಗಳೂರು ಕಿಡ್ನಿ ಫೌಂಡೇಶನ್ ಅಂತಂದ್ರೆ?
ನಮ್ಮ ಸಂಸ್ಥೆ ಈಗಾಗಲೇ ನಮ್ಮ ಚೇರ್ಮನ್ ಅವರು ಹೇಳ್ದಂಗೆ completely dedicated for patients suffering from chronic kidney illness. ಅಂದರೆ ಅವರ ಮೂತ್ರಪಿಂಡಗಳು ಕೆಲಸನೇ ಮಾಡ್ತಿಲ್ಲ, ಅವ್ರನ್ನ ಹಾಗೆ ಬಿಟ್ಟರೆ ಸಾವೇ ಗತಿ ಅವ್ರಿಗೆ. ಸೊ ಅದಕ್ಕೋಸ್ಕರ ಈ ಡಯಾಲಿಸಿಸ್ ಅನ್ನೋದು ಒಂದು ಚಿಕಿತ್ಸೆ ಅವ್ರಿಗೆ. ಅದರಿಂದ ಅವರು ಜೀವಂತವಾಗಿರ್ತಾರೆ ಅಷ್ಟೇ, ಬೇರೆ ಏನು ಸಾಧಿಸೋಕ್ಕಾಗೋದಿಲ್ಲ, ಜೀವಂತವಾಗಿರ್ತಾರೆ. ನಾವೇನು ಪ್ರಯತ್ನ ಪಡ್ತಿದ್ದೀವಿ ಅಂದರೆ ಅವ್ರಿಗೆ ಡಯಾಲಿಸಿಸ್ ಒಂದೇ ಅಲ್ಲ ಜೀವಂತವಾಗಿಡೋಕ್ಕೆ, ಅವ್ರನ್ನ ನಮ್ಮ ಸಮಾಜದಲ್ಲಿ ಹೇಗೆ ಪ್ರೊಡಕ್ಟಿವ್ ಆಗಿರಬೇಕು ಅನ್ನೋದು ಒಂದು. ಅವ್ರು ಯಾರ ಮೇಲೂ ಅವಲಂಬಿಸ್ಕೊಂಡಿರಬಾರ್ದು, ಅವರಾಗ ಅವರೇ ಒಂದು ಚೂರು ಪಾರು ಕೆಲಸ ಮಾಡಿಕೊಂಡು ಸ್ವಲ್ಪನಾದರೂ ಇಂಡಿಪೆಂಡೆಂಟಾಗಿರಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕೋಸ್ಕರ ನಾವು ಡಯಾಲಿಸಿಸ್ ಪ್ಲಸ್ ಇನ್ನೊಂದು ಚೂರು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ಥರ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಕರ್ನಾಟಕದಲ್ಲಿ ಹೇಳಬೇಕಂದ್ರೆ ನಮ್ಮದೇ ಅತಿ ದೊಡ್ಡ ಸಂಸ್ಥೆ ಆಗಿದೆ, ಎಂಟೈರ್ಲಿ ಡೆಡಿಕೇಟೆಡ್ ಫಾರ್ ಡಯಾಲಿಸಿಸ್. ಈಗಾಗಲೇ ನಮ್ಮಲ್ಲಿ 90 ಮೆಷಿನ್ಗಳಿದೆ. ಸುಮಾರು 350ರಿಂದ 370 ಪರ್ಮನೆಂಟ್ ಪೇಷಂಟ್ಸ್ ಇರ್ತಾರೆ ಇಲ್ಲಿ. ಇಲ್ಲಿ ಡಯಾಲಿಸಿಸು, ಕಿಡ್ನಿ ಫೇಲ್ಯೂರ್ ಅಂದರೆ ಅದೊಂಥರ ಇರ್ರಿವರ್ಸಿಬಲ್ ಡ್ಯಾಮೇಜ್. ಅವ್ರಿಗೆ ಡಯಾಲಿಸಿಸ್ ಮಾಡಿಸ್ಬೇಕು ಜೀವಂತವಾಗಿ ಇಡೋಕ್ಕೆ. ಅದು ಬಿಟ್ಟರೆ ಟ್ರಾನ್ಸ್ಪ್ಲಾಂಟ್ ಒಂದೇ ಸಂಪೂರ್ಣ ಚಿಕಿತ್ಸೆ ಅಂತ ಹೇಳ್ಬೋದು. ಆದರೆ ಟ್ರಾನ್ಸ್ಪ್ಲಾಂಟ್ ಮಾಡೋದು ಸುಲಭದ ಕೆಲಸ ಅಲ್ಲ. ಅವ್ರಿಗೆ ಸರಿಯಾದ ಡೋನರ್ ಸಿಗಬೇಕು, ಅದು ಮ್ಯಾಚ್ ಆಗಬೇಕು. ಅದಾಗೋವರೆಗೂ ಡಯಾಲಿಸಿಸ್ ಮಾಡ್ಕೋತಾನೆ ಇರಬೇಕು. ಜೀವ ಇರೋವರೆಗೂ ಡಯಾಲಿಸಿಸ್ ಮಾಡಬೇಕು. ಸುಮಾರು ವಾರಕ್ಕೆ 3 ಸಲ ಮಾಡಲೇಬೇಕಾಗತ್ತೆ.
ಸರ್, ಮನುಷ್ಯನಿಗೆ ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಇವತ್ತು ಎಷ್ಟು ದುಡ್ಡಿದ್ರೂ ಕೂಡ ಆರೋಗ್ಯ ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಖುಷಿಯಾಗಿರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಮನುಷ್ಯನಿಗೆ ಎಲ್ಲ ಅಂಗಾಂಗಗಳು ಕೂಡ ಚೆನ್ನಾಗಿರ್ಬೇಕು. ನಾವು ಕಿಡ್ನಿಯನ್ನ ತಗೊಂಡು ಮಾತನಾಡ್ತಾ ಹೋಗೋದಾದ್ರೆ, ಕಿಡ್ನಿಯ ವಿಚಾರಕ್ಕೆ ಬಂದ್ರೆ ಈ ಡಯಾಲಿಸಿಸ್ ಅನ್ನುವಂತಹ ಪದ ಸಾಕಷ್ಟು ಕೇಳಿರ್ತವೆ. ಅನೇಕರಿಗೆ ಡಯಾಲಿಸಿಸ್ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಏನು ಸರ್ ಡಯಾಲಿಸಿಸ್ ಅಂತಂದ್ರೆ?
ಸೊ ಇದು ಕಿಡ್ನಿದು ಮೇಯ್ನ್ ಫಂಕ್ಷನ್ ಏನಂದರೆ ರಕ್ತನ ಶುದ್ಧಿ ಮಾಡೋದು. ಅದೊಂದೇ ಅಲ್ಲ, actually kidney is also called as chemical store house of the body ಅಂತಲೂ ಕರೀತಾರೆ.
ಓಕೆ.
ಅದು ರಕ್ತ ಶುದ್ಧಿ ಮಾಡೋದು ಅಲ್ದಿರ ಬೇರೆ ಬೇರೆ ಕೆಲಸನೂ ಮಾಡುತ್ತೆ, ಬೇರೆ ಬೇರೆ ಹಾರ್ಮೋನ್ಸ್ ಉತ್ಪತ್ತಿ ಮಾಡುತ್ತೆ. ನಾವು well being of the body is completely dependent on kidney. ನಿಮಗೆ ಗೊತ್ತಿರೋ ಹಾಗೇ ಬೇರೆ ಎಲ್ಲ ಅಂಗಾಂಗಕ್ಕೂ ಪ್ಯೂರ್ ಬ್ಲಡ್ ಬೇಕಾಗುತ್ತೆ. ಅಂದರೆ ಕಿಡ್ನಿಯಿಂದ ಬಂದಿರೋ ಅಂಥ ಬ್ಲಡ್ ಬೇಕಾಗುತ್ತೆ, ಪ್ಯೂರಿಫೈಡ್ ಬ್ಲಡ್. ಸೊ ಹಾಗಾಗಿ ಈ ಕಿಡ್ನಿ ಅತೀ ಮುಖ್ಯವಾದ ಅಂಗಾಂಗ ಅಂತಲೇ ಹೇಳ್ಬೋದು.
ಕರ್ನಾಟಕದಲ್ಲಿ ನೆಫ್ರಾಲಜಿ, ಡಯಾಲಿಸಿಸ್ ಎಲ್ಲ ಏನೂ ಇರಲಿಲ್ಲ 1977ರಲ್ಲಿ. 1979ರಲ್ಲಿ ನಾವು ಒಂದು ಫ್ಯೂ ಫ್ರೆಂಡ್ಸ್ ಆಫ್ ಬಾಪಟ್ ಸೇರಿಕೊಂಡು ಬ್ಯಾಂಗ್ಳೂರು ಕಿಡ್ನಿ ಫೌಂಡೇಶನ್ ಫಾರ್ಮ್ ಮಾಡಿದ್ವಿ 5 ಫೆಬ್ರವರಿ. ಆ್ಯಂಡ್ ಆ ವರ್ಷ ಕೊನೆ ಒಳಗೆ ಒಂದು ಡಯಾಲಿಸಿಸ್ ಮಿಷಿನ್ ಏರ್ ಫ್ರೈಟ್ ಮಾಡಿ ಅವ್ರ ಮನೇಲಿಟ್ಟು ಒಂದು ಡಾಕ್ಟರ್ ರಾಮನಾಥ್ ಅಂದ್ಬಿಟ್ಟು ಅವ್ರಿಗೆ ಪರಿಚಯ ಆಯಿತು ಡಯಾಲಿಸಿಸ್, because ಅವ್ರ ವೈಫ್ನ ಡಯಾಲಿಸಿಸ್ ಮಾಡ್ತಾಯಿದ್ರು ಅವರು. ಅವ್ರನ್ನ ಭೇಟಿ ಮಾಡಿ ಅವ್ರು ಬಂದು ಡಯಾಲಿಸಿಸ್ ಶುರು ಮಾಡ್ತೀನಿ ಅಂತ ಹೇಳಿದ್ರು. ಬ್ರಿಲಿಯಂಟ್ ಸೈಂಟಿಸ್ಟ್ ಡಾಕ್ಟರ್ ಬಾಪಟ್ ಅಂತ ಅವ್ರ ಹೆಸರು. ವಾಪಸ್ ಬಂದರು ಬ್ಯಾಂಗ್ಳೂರಿಗೆ. ಅವ್ರ ಮನೆಯಲ್ಲೇ the first home dialysis ಶುರು ಮಾಡಿದ್ವಿ 1979ರಲ್ಲಿ.
ಆದರೆ ಅಷ್ಟು ಅವೇರ್ನೆಸ್ ಇಲ್ಲ ನಮ್ಮಲ್ಲಿ, ತಿಳುವಳಿಕೆ ಕಡಿಮೆ ಇದೆ ಒಂದು. ಎರಡನೇದು, ಈ ಮೂತ್ರಪಿಂಡ ಅನ್ನೋದು ಏನಂದರೆ ಅದು ನಿರಂತರವಾಗಿ ಕೆಲಸ ಮಾಡ್ತಿರುತ್ತೆ. 75-80% ಕೆಟ್ಟೋಗಿದ್ರೂ ನಮಗೆ ಗೊತ್ತೇ ಆಗೋದಿಲ್ಲ. ಒಂದು ದಿವಸ ಯಾವತ್ತೋ ನಿಂತೋಗ್ಬಿಡುತ್ತೆ ಕೆಲಸ ಮಾಡೋದು, ಬೇರೆ ಆರ್ಗನ್ಸ್ ಥರ ಅಲ್ಲ. ಸೊ ಇದು ಕಂಪ್ಲೇಂಟ್ ಮಾಡಲ್ಲ, ಆದರೆ ಒಂದು ಸಲ ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡ್ತು ಅಂದರೆ ಅದು ಪರ್ಮನೆಂಟ್ ಕಂಪ್ಲೇಂಟ್. ಅದರಿಂದ ನಮಗೆ ಈ ಮೂತ್ರಪಿಂಡ ಅನ್ನೋದು ಭಾಳ ಮುಖ್ಯವಾಗಿ ನಾವು ಕಾಪಾಡ್ಕೋಬೇಕು.
ಚಿಕ್ಕ ವಯಸ್ಸಿನಿಂದನೇ ಕಾಪಾಡ್ಕೋತಾ ಬರಬೇಕು. ಈಗ ಹೇಳೋದಾದರೆ, major problems for kidney is blood pressure and sugar. 50% ಇವೆರಡರಿಂದನೇ ಬರೋದು. Prolonged uncontrolled blood pressure and uncontrolled ಶುಗರಿಂದನೇ ಬರೋದು ಜಾಸ್ತಿ. ಅದು ಬಿಟ್ಟು ಕೆಲವು ಸಣ್ಣ ಸಣ್ಣ ಕಾರಣಗಳಿದೆ. ಈಗ ಹೆರಿಡಿಟಿಯಿಂದನೂ ಬರುತ್ತೆ, ಚಾನ್ಸಸ್ ಇದೆ. ಅಪ್ಪ ಅಮ್ಮನಿಗೋನೋ ತಾತ ಇನ್ಯಾರಿಗೋ ಇದ್ದರೆ ಬರೋ ಚಾನ್ಸಸ್ ಇದೆ. ಅದೆಲ್ಲ ಬಿಟ್ಟು ಈಗ ನಮ್ಮ ಲೈಫ್ ಸ್ಟೈಲ್ ಹೇಗಾಗಿದೆ ಅಂದರೆ ಅದರಿಂದನೂ ದೊಡ್ಡ ಕಾರಣ ಆಗೋಗಿದೆ ಇವಾಗ. ಏನಂದರೆ ಚಿಕ್ಕ ವಯಸ್ಸಿಂದನೇ ಯಾವುದೇ ಕಾಯಿಲೆ ಬಂದ್ರೂ ಅಥವಾ ನೆಗಡಿ ಕೆಮ್ಮು ಬಂದರೆ ಒಂದು ಗುಳಿಗೆ ನುಂಗೋದು, ಇನ್ನೇನೋ ಬಂದರೆ ಗುಳಿಗೆ ನುಂಗೋದು. ಸೊ ಇದು ಸತತವಾಗಿ ಒಂದು 10-15 ವರ್ಷ ಈ ಥರ ಸೆಲ್ಫ್ ಮೆಡಿಕೇಷನ್ ಅಂತೀವಲ್ಲ ನಾವು, ಸೆಲ್ಫ್ ಮೆಡಿಕೇಷನ್ನು, ಸೆಲ್ಫ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ತೊಗೊಂಡು ಸತತವಾಗಿ ಒಂದು 10-20 ವರ್ಷ ಇದ್ದರೆ ಅದು ಕಿಡ್ನಿ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನಾವು ಅಲಕ್ಷ್ಯ ಮಾಡಿರ್ತೀವಿ. ಅದು ಸ್ಲೋ ಡಿಗ್ರೇಡೇಷನ್ನು ಕಿಡ್ನಿದು, ಗೊತ್ತೇ ಆಗಲ್ಲ ಮನುಷ್ಯನಿಗೆ. ಪ್ಲಸ್ ಅವಾಗವಾಗ ಟೆಸ್ಟ್ಗಳು ಮಾಡಿಸ್ಕೋತೀವಿ, ಹೆಲ್ತ್ ಚೆಕಪ್ ಅಂತ. ಆಗ ಕೂಡ ಕಿಡ್ನಿದು ಹೆಲ್ತು ಅಷ್ಟು ಸರಿಯಾಗಿ ಗೊತ್ತಾಗಲ್ಲ. ಅದಕ್ಕೆ ಆದಂಥ ಸ್ಪೆಸಿಫಿಕ್ ಟೆಸ್ಟ್ ಇರುತ್ತೆ, ಅದನ್ನು ಮಾಡಿಸ್ಕೋಬೇಕು ಅಂತ ನಾವು ಹೇಳ್ತೀವಿ. ಸೊ ಈ ಅವೇರ್ನೆಸ್ ಇಂದ ಸ್ವಲ್ಪ ಜಾಸ್ತಿ ಬಿಲ್ಡ್ ಮಾಡಬೇಕು ಅಂತ ನಮ್ಮ ಆಶಯ. ಸೊ ಒಂದು ಅವೇರ್ನೆಸ್ಸು, ಒಂದು ಟ್ರೀಟ್ಮೆಂಟು, ಒಂದು ಫೈನಲ್ ಎಕ್ಸಿಟ್ ಏನಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಈ ಮೂರು ವಿಷಯದಲ್ಲೂ ನಾವು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ.
ಇನ್ನು ಈ ಕಿಡ್ನಿ ಸಮಸ್ಯೆ ವಯಸ್ಸಾದವರಿಗೆ ಮಾತ್ರ ಬರುತ್ತಾ ಅಥವಾ ಚಿಕ್ಕ ಮಕ್ಕಳಿಗೂ ಈ ತರದ ಸಮಸ್ಯೆಗಳು ಏನಾದ್ರೂ ಕಾಣಿಸ್ಕೊಳ್ಳುತ್ತಾ? ಹೇಗೆ?
ಒಳ್ಳೆ ಒಳ್ಳೆ ಪ್ರಶ್ನೆ. ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ ಬರೋದದು. ಯಾಕಂದರೆ ನಾನು ಈಗಾಗಲೇ ಹೇಳ್ದಂಗೆ ಅನ್ಕಂಟ್ರೋಲ್ಡ್ ಬ್ಲಡ್ ಪ್ರೆಷರ್, ಅನ್ಕಂಟ್ರೋಲ್ಡ್ ಶುಗರಿಂದ 50% ಕಾರಣ ಇದೆ. ಹಾಗಾಗಿ ವಯಸ್ಸಾದವ್ರಿಗೆ ಬರೋದು ಸರ್ವೇ ಸಾಮಾನ್ಯ.
ಓಕೆ.
ಹಾಗಂತ ಹೇಳಿ ಚಿಕ್ಕವ್ರಿಗೆ ಬರಬಾರ್ದು ಅಂತೇನಿಲ್ಲ. ನಾನು ಹೇಳ್ದಂಗೆ ಹೆರಿಡಿಟಿಯಿಂದನೂ ಬರೋ ಚಾನ್ಸಸ್ ಇದೆ. ಆಮೇಲೆ ಕೆಲವು ಸಲ ಬರ್ತ್ ಡಿಫೆಕ್ಟ್ಸಿಂದನೂ ಬರೋ ಚಾನ್ಸಸ್ ಇದೆ. ಆದರೆ ಅದ್ರದ್ದು ಪರ್ಸೆಂಟೇಜ್ ಭಾಳ ಕಡಿಮೆ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ, ಈಗ ಒಂದು 5-6 ವರ್ಷ 10 ವರ್ಷದ ಮುಂಚೆ ನಮ್ಮಲ್ಲಿ ಬರ್ತಿರೋ ಪೇಷಂಟ್ಸ್ಗಳು ಒಂದು 55ರಿಂದ 65 ವರ್ಷದ ವಿಂಡೋ ಒಳಗಡೆ ಇರೋರು. ಈಗ ನೀವು ನೋಡಿದ್ರೆ 40ರಿಂದ 50 ವರ್ಷದೊಳಗಡೆ ಬರ್ತಾರೆ. ಯಾಕೆ ಅಂದರೆ ನಾನು ಹೇಳಿದಾಗೆ ಲೈಫ್ ಸ್ಟೈಲ್ ಪ್ರಾಬ್ಲಮ್, ಸಿಕ್ಕಿದ್ದು ತಿನ್ನೋದು, ಡಯಟ್ರಿ ಪ್ರಾಕ್ಟೀಸಸ್ ಇರೋಲ್ಲ, ಕುಡ್ತಾ, ದುಡ್ಡು ಜಾಸ್ತಿ ಇರುತ್ತೆ, ಏನಂದ್ರೆ ಅದು ಮಾಡೋಕ್ಕೆ ದುಡ್ಡಿರುತ್ತೆ ಕೈಯಲ್ಲಿ. ಹೀಗಾಗಿ ಅದು ಚಿಕ್ಕವ್ರಿಗೆ ಬರ್ತಾ ಇದೆ ಈ ನಡುವೆ. ಅದು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಾಗುವ ಪರಿಸ್ಥಿತಿ ನಮಗೀಗ ಬಂದಿದೆ.
ಇನ್ನು ಕಿಡ್ನಿಗೆ ಸಂಬಂಧಪಟ್ಟಂಗೆ ಈ ಕಿಡ್ನಿಯಲ್ಲಿ ಸ್ಟೋನ್ ಇರುವಂಥದ್ದು, ಕಲ್ಲಿರುವಂಥದ್ದು ಅಂತೆಲ್ಲ ಹೇಳ್ತಾರೆ. ಕೆಲವರು ಕಿಡ್ನಿ ಸಮಸ್ಯೆ ಇರುವಂಥವ್ರು ಸಮಾಜದಲ್ಲಿ ಒಟ್ಟಾರೆ ಮಾತನಾಡ್ಕೊಳ್ಳೋದು ಹೇಗೆ ಅಂತಂದ್ರೆ ಜಾಸ್ತಿ ನೀರು ಕುಡಿಬೇಕು ಅಂತ ಹೇಳ್ತಾರೆ, ಇನ್ ಕೆಲವರು ಇಲ್ಲ ಕಡಿಮೆ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ನೀವು ಮೊದಲನೇ ಪ್ರಶ್ನೆ, ಕಿಡ್ನಿ ಸ್ಟೋನ್ಗೂ ಕ್ರಾನಿಕ್ ಕಿಡ್ನಿ ಡಿಸೀಸ್ಗೂ ಸಂಬಂಧ ಇಲ್ಲ.
ಓಕೆ.
ಅದು ಕಿಡ್ನಿ ಸ್ಟೋನ್ ಅನ್ನೋದು ಎಕ್ಸೆಸ್ ಕ್ಯಾಲ್ಶಿಯಮಿಂದ ಬರೋ ಇದು ಕ್ಯಾಲ್ಸಿಫಿಕೇಷನ್ ಆಗಿ ಟ್ಯೂಬ್ನಲ್ಲಿ ಸ್ಟಕ್ ಆಗಿರೋದು ಅಷ್ಟೇ. ಅದು ಟೆಂಪರರಿ, ಅದು ಲೇಸರ್ ಟ್ರೀಟ್ಮೆಂಟಿಂದ ಎಲ್ಲ ಚಿಕಿತ್ಸೆ ಇದೆ ಅದಕ್ಕೆ.
ಓಕೆ.
ಅದು ರಿವರ್ಸಿಬಲ್ಲು ಚಿಕಿತ್ಸೆ ಇದೆ. ಆದರೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅನ್ನೋದಕ್ಕೆ ಇದೊಂದೇ ಚಿಕಿತ್ಸೆ ಇರೋದು, ಡಯಾಲಿಸಿಸ್ ಒಂದೇ ಚಿಕಿತ್ಸೆ ಇರೋದು. ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ದು ಏನಂದರೆ, ಇದು ಯಾಕೆ ಬರುತ್ತೆ ಏನು ಅಂತೆಲ್ಲ. ನಾ ಮೊದಲೇ ಹೇಳ್ದಾಗೆ ಬ್ಲಡ್ ಪ್ರೆಷರು ಶುಗರಿಂದನೇ ಜಾಸ್ತಿ ಬರೋದು. ಅದನ್ನು ಸರಿಯಾಗಿ ಕಾಪಾಡ್ಕೊಂಡು ಬಂದರೆ ನಿಮಗೆ ಅದರಿಂದ ಆಗೋ ಡ್ಯಾಮೇಜ್ ಕಡಿಮೆ ಆಗುತ್ತೆ. ಆಗೋದೇ ಇಲ್ಲ ಅಂತಲ್ಲ, ಪ್ರೋಲಾಂಗ್ ಮಾಡ್ಬೋದು ನಮ್ಮ ಲೈಫ್ನ.
ಇನ್ನು ಸಾಧಾರಣವಾಗಿ ಡಾಕ್ಟರು ಡಯಾಲಿಸಿಸ್ ಮಾಡಬೇಕು ಈ ರೋಗಿಗೆ ಅಂತೇಳಿ ಸಜೆಸ್ಟ್ ಮಾಡ್ತಾರೆ. ಬಹುಶಃ ಮಾನವನ ಅಂಗಾಂಗದಲ್ಲಿ ಆ ಪರಮಾತ್ಮ ಕೊಟ್ಟಂತದ್ದು ಏನಪ್ಪಾ ಅಂತಂದ್ರೆ ಅನೇಕ ಅಂಗಾಂಗಗಳು ಒಂದೊಂದೇ ಇದೆ, ಆದ್ರೆ ಕೆಲವು ಮಾತ್ರ ಎರಡಿದೆ, ಅದರಲ್ಲಿ ಕಿಡ್ನಿ ಕೂಡ ಎರಡು.
ಹೌದು, ಎರಡಿದೆ. ಹೌದು,
ಈ ಡಯಾಲಿಸಿಸ್ ಚಿಕಿತ್ಸೆಗೆ ಒಳಪಡುವಂತವ್ರು ಅವರು ಎರಡೂ ಕಿಡ್ನಿಗಳು ಫೇಲ್ಯೂರ್ ಆಗಿರುತ್ತಾ ಅಥವಾ ಹೇಗೆ?
ಒಳ್ಳೆ ಪ್ರಶ್ನೆ ಅದು ಕೂಡ. ಸಾಮಾನ್ಯವಾಗಿ ಎರಡೂ ಕಿಡ್ನಿಗಳು ಫೇಲ್ ಆಗಿರುತ್ತೆ. ಒಂದೇ ಕಿಡ್ನಿ ಫೇಲ್ ಆಗೋದು ಚಾನ್ಸಸ್ ಭಾಳ ಕಡಿಮೆ. ಫೇಲ್ ಆದರೆ ಎರಡೂ ಕಿಡ್ನಿ ಫೇಲ್ ಆಗುತ್ತೆ. ಅದು ಯಾಕಂದರೆ ಇವಾಗ ನಿಮಗೆ BP ಇದೆ, ಶುಗರ್ ಇದೆ, ಮೆಡಿಕೇಷನ್ ಅನ್ಕಂಟ್ರೋಲ್ಡಾಗಿ ತೊಗೊಳ್ತೀರಾ, ಅದು ಬ್ಲಡ್ಡಲ್ಲಿ ಸೇರ್ಕೊಂಡಿರುತ್ತೆ. ಸೊ ಆ ಬ್ಲಡ್ ಎರಡು ಕಿಡ್ನಿಲೂ ಸರ್ಕ್ಯುಲೇಟ್ ಆಗ್ತಾನೆ ಇರುತ್ತೆ. ಒಂದೇ ಕಿಡ್ನಿಲಿ ಸರ್ಕ್ಯುಲೇಟ್ ಆಗಲ್ಲ ಆಗದೇ ಇರಲ್ಲ, ಎರಡಲ್ಲೂ ಈಕ್ವಲಾಗಿ ಸರ್ಕ್ಯುಲೇಟ್ ಆಗ್ತಿರುತ್ತೆ. ಸೊ ಡ್ಯಾಮೇಜ್ ಆದರೆ ಈಕ್ವಲ್ ಆಗೇ ಡ್ಯಾಮೇಜ್ ಆಗುತ್ತೆ. ಎಲ್ಲೋ ಒಂದು 100ಕ್ಕೆ 0.01% ಒಂದೇ ಕಿಡ್ನಿ ಡ್ಯಾಮೇಜ್ ಆಗೋದು ಸಾಧ್ಯತೆ ಇದೆ, ಬಟ್ ಅದು ತುಂಬಾ ಕಡಿಮೆ. ಸೊ ಡ್ಯಾಮೇಜ್ ಆದರೆ ಎರಡು ಕಿಡ್ನಿನೂ ಡ್ಯಾಮೇಜ್ ಆಗುತ್ತೆ.
ಇನ್ನು ಈ ಕಿಡ್ನಿ ಬಗ್ಗೆ ಮಾತನಾಡ್ತಾ ಹೋಗ್ಬೇಕಿದ್ರೆ ಒಂದು ವಿಷಯವನ್ನು ಯಾವಾಗ್ಲೂ ಪ್ರಸ್ತಾಪ ಮಾಡ್ತಾರೆ, ಈ ಕ್ರಿಯಾಟಿನ್ ಲೆವೆಲ್ಲು ಅಂತ. ಏನ್ ಸರ್ ಅದು?
ಇದು ಏನಂದರೆ ಪ್ರೋಟೀನ್ ಲೀಕ್ ಅಂತ ಕರಿತೀವಿ ನಾವು. ಆಮೇಲೆ ಬ್ಲಡ್ ಕ್ರಿಯೇಟಿನ್ ಲೆವೆಲ್ ಅಂತ. ಅದು ಏನಂದರೆ ನಮ್ಮ ಕಿಡ್ನಿದು ಮೇಜರ್ ಪೋರ್ಷನ್ನು ಪ್ರೋಟೀನ್ಸ್ನ ರೀಸರ್ಕ್ಯುಲೇಟ್ ಮಾಡೋದು. ಹೆಲ್ತಿ ಬಾಡಿಗೆ ಒಂದು ಚೂರು ಪ್ರೋಟೀನ್ ಲೀಕ್ ಆಗಲ್ಲ. ಅದು ಲೀಕ್ ಆದರೆ ನಮಗೆ ಗೊತ್ತಾಗುತ್ತೆ, ಪ್ರೋಟೀನ್ ಲೀಕ್ ಅಂತ ಯೂರಿನ್ ಟೆಸ್ಟಲ್ಲಿ ಮಾಡ್ತಾರೆ. ಬ್ಲಡ್ ಕ್ರಿಯಾಟಿನ್ ಲೆವೆಲ್ ಅಂತ ಇನ್ನೊಂದು ಇರುತ್ತೆ. ಸೊ ಆ ಕ್ರಿಯಾಟಿನ್ ಲೆವೆಲ್ ಮೇಲೆ ನಾವು ಹೇಳ್ತೀವಿ, 0ಯಿಂದ 1, 1, 2ವರೆಗೂ ಇರಬಹುದು. 2ರ ಮೇಲೆ ಹೋದರೆ CKD 1 ಅಂತ ಕರಿತೀವಿ. ಹಾಗೆ CKD 1, 2, 3, 4, 5 ಅಂತಲೂ ಇದೆ. ಈಗ ಕ್ರಿಯಾಟಿನ್ ಸಾಮಾನ್ಯವಾಗಿ 5ರಿಂದ 6 ಅಥವಾ ಅದ್ರ ಮೇಲೆ ಹೋದರೆ ಇದು CKD level 4, 5 ಅಂತ ಕರಿತೀವಿ ನಾವು. ಸೊ ಅದು ಏನಂದರೆ it shows the health of the kidney. So ನಿಮ್ಮದು ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಆಗ್ತಿದ್ದಂಗೆ ನಿಮ್ಮದು ಕಿಡ್ನಿ ಫಂಕ್ಷನಿಂಗು ಕಡಿಮೆ ಆಗ್ತಾ ಇರುತ್ತೆ ಅಂತ. ಸೊ ನಮ್ಮ ಡಾಕ್ಟ್ರು ಏನಂತಾರೆ, ಅದು ಕ್ರಿಯಾಟಿನ್ ಲೆವೆಲ್ ಮೇಲೆ ನೋಡ್ತಾರೆ. ಅದು ಕಂಟಿನ್ಯೂಸ್ ಆಗಿರಬೇಕು. ಒಂದು 3 ತಿಂಗಳು ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಇದ್ದರೆ ಕ್ಲಾಸಿಫೈ ಮಾಡ್ತಾರೆ ನಮ್ಮನ್ನು. ನೀವು ಲೆವೆಲ್ 3 CKD level 3ನಲ್ಲಿದ್ದೀರಾ, ಲೆವೆಲ್ 4ಗೆ ಹೋಗ್ತಿದ್ದೀರಾ, ಲೆವೆಲ್ 5ಗೆ ಹೋದರೆ ನಿಮ್ಮದು complete break down of kidney, ಆವಾಗ ಡಯಾಲಿಸಿಸ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಇದು creatinine level is a clear indication of kidney health.
Okay, ಇನ್ನು ಈ ಕ್ಯಾನ್ಸರ್ನಂಥ ರೋಗಗಳಲ್ಲಿ ಮೊದಲನೇ ಹಂತ, ಎರಡನೇ ಹಂತ, ಹೀಗೆಲ್ಲ ಹಂತಗಳಿರುತ್ತಲ್ಲ, ಕಿಡ್ನಿ ಸಮಸ್ಯೆಯಲ್ಲೂ ಈ ಥರದ್ದೇನಾದ್ರೂ ಇದೆಯಾ?
ಖಂಡಿತವಾಗ್ಲೂ ಇದೆ. ನಾ ಈಗಾಗಲೇ ಹೇಳ್ದಂಗೆ CKD 1, 2, 3, 4, 5ವರೆಗೂ ಇದೆ. ಅದೇನೇ ಕ್ರಿಯಾಟಿನ್ ಲೆವೆಲ್ ಮೇಲೆ.
ಓಕೆ.
ಸೊ ನಮ್ಮದು ಕಿಡ್ನಿ ಹೆಲ್ತ್ನ GFR level ಅಂತಲೂ ಕ್ಲಾಸಿಫೈ ಮಾಡ್ತಾರೆ, ಗ್ಲಾಮೆರುಲರ್ ಫಿಲ್ಟ್ರೇಷನ್ ಲೆವೆಲ್ ಅಂತ. ಅದ್ರದ್ದು ಫಿಲ್ಟ್ರೇಷನ್ ಲೆವೆಲ್, ಕಿಡ್ನಿ ಏನಂದರೆ it is a porous membrane and filters the blood. ಅದೆಷ್ಟು ಪೋರಸ್ ಅಂದರೆ ಎಷ್ಟೋ ಮಿಲಿಯನ್ಸ್ ಪೋರ್ಸ್ ಇರುತ್ತೆ ಕಿಡ್ನಿನಲ್ಲಿ. ಸೊ ಅದು ಪೋರಸ್ ಲೆವೆಲ್ಲು ಅದು ಕಡಿಮೆ ಆಗ್ತಾ ಬಂದರೆ ಕಿಡ್ನಿ ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದು ಒಂದು ಲೆವೆಲಿಗೆ ರೀಚ್ ಆದಮೇಲೆ ಎಫೆಕ್ಟಿವ್ನೆಸ್ ಕಡಿಮೆ ಆಗೋಗ್ಬಿಡುತ್ತೆ. ಸೊ ಆ GFR level ಆಮೇಲೆ ಕ್ರಿಯಾಟಿನ್ ಲೆವೆಲ್ ಎಲ್ಲ ನೋಡಿ ಡಾಕ್ಟ್ರು ಅವರು ಪೇಷಂಟ್ಗೆ ಹೇಳ್ತಾರೆ, ನೀವು ಈ ಲೆವೆಲಲ್ಲಿ ಇದ್ದೀರಾ, ನೀವು ಇನ್ನೊಂದು ಮುಂದೆ ಲೆವೆಲಲ್ಲಿ ಹೋದರೆ ನಿಮಗೆ ಡಯಾಲಿಸಿಸ್ ಟ್ರೀಟ್ಮೆಂಟ್ ಶುರು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ.
ಸರ್, ಆಗಲೇ ಮಾತನಾಡ್ತಾ ಇದ್ವಿ, ಬೆಂಗಳೂರು ಕಿಡ್ನಿ ಫೌಂಡೇಶನ್ ಕಳೆದ ಅನೇಕ ದಶಕಗಳಿಂದ ಈ ಕಿಡ್ನಿ ಸಂಬಂಧಿ ಕಾಯಿಲೆಗಳಿಗೆ ನೀವು ಚಿಕಿತ್ಸೆಯನ್ನ ನೀಡ್ತಾ ಬಂದಿದ್ದೀರಾ ಅಂತ ಹೇಳಿ. ಸರ್, ಯಾವ ತರದ ರೋಗಿಗಳು ತಮ್ಮ ಬಳಿಗೆ ಬರ್ತಾರೆ? ನಿಮ್ಮಲ್ಲಿ ಇರುವಂತಹ ಚಿಕಿತ್ಸೆಯ ವ್ಯವಸ್ಥೆಗಳಾದ್ರೂ ಏನು?
ನಾವು 1979ರಲ್ಲಿ ಶುರು ಮಾಡಿದ್ವಿ. ಈಗಾಗಲೇ ಹೇಳ್ದಂಗೆ ನಿಮಗೆ ತಿಳಿಸ್ಕೊಟ್ಟಂಗೆ ಒಂದು ಮೆಷಿನ್ ಇತ್ತು, ಅದನ್ನು ಪಬ್ಲಿಕ್ ಯೂಸಿಗೆ ಕೊಟ್ವಿ. ಆಮೇಲೆ 5 ಮೆಷಿನ್ ಆಯಿತು. ಆಮೇಲೆ NU hospital Padmanabha ನಗರದಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ವಿ, ಅದು ಚಿಕ್ಕದಾಯಿತು. ಆಮೇಲೆ 2004 14-15ರಲ್ಲಿ ಇಲ್ಲಿ ಬಂದು ಶಂಕರ ಮಠಕ್ಕೆ ಕೇಳ್ಕೊಂಡ್ವಿ, ಈ ಥರ ಜಾಸ್ತಿ ಆಗ್ತಾಯಿದೆ ಅಂತ. ಅವರು ನಮಗೆ ಈ ಕಟ್ಟಡನ ಕಟ್ಕೊಟ್ರು. ಈ ಕಟ್ಟಡದಲ್ಲಿ ಬರ್ತಾ ಬರ್ತಾ ಒಂದು 90 ಮೆಷಿನ್ ಆಗಿತ್ತು, ಅದು ಸಾಕಾಗ್ತಿಲ್ಲ. ಸೊ ಈಗ ನಾವು ಸುಮಾರು 350ರಿಂದ 375 ಪೇಷಂಟ್ಗಳಿದ್ದಾರೆ. ಎಲ್ಲ ಪರ್ಮನೆಂಟ್ ಪೇಷಂಟ್ಸು, ಅಂದರೆ ಲೈಫ್ ಲಾಂಗ್ ಪೇಷಂಟ್ಸ್ ಅಂತ ಕರಿತೀವಿ ಅವ್ರಿಗೆ. ಇಲ್ಲಿ ನಮ್ಮದು ವ್ಯವಸ್ಥೆ ಹೇಗಿದೆ ಅಂದರೆ, ನಮ್ಮದು ಎಲ್ಲ ಡೋನರ್ ಕೊಟ್ಟಿರೋದೆ, ಎಲ್ಲ ಬೇರೆ ಬೇರೆ ಥರ ಡೋನರ್ಗಳಿರ್ತಾರೆ. ಕಾರ್ಪೊರೇಟ್ ಡೋನರ್ಸು CSR projects ಮಾಡ್ತಾರೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಪ್ರಾಜೆಕ್ಟ್ಸ್ ಮಾಡ್ತಾರೆ. ಅದರಿಂದ ಅವರು ಮಷಿನ್ ಕೊಡ್ತಾರೆ, ಆಮೇಲೆ ಡೊನೇಷನ್ ಕೊಡ್ತಾರೆ ಪೇಷಂಟ್ ಟ್ರೀಟ್ಮೆಂಟ್ಗೆ.
ಸೊ ಆ ಥರ ನಾವು ಫಂಡ್ಸ್ ಕಲೆಕ್ಟ್ ಮಾಡ್ತೀವಿ. ನಮಗೆ ಸರ್ಕಾರದಿಂದ ಯಾವ ನಾವು ಬೇಡಿಕೆಗೂ ಹೋಗಿಲ್ಲ, ನಮ್ಮ ಪಾಡಿಗೆ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಎಲ್ಲ ಡೋನರ್ಸಿಂದ. ಅದು ಬಿಟ್ಟು ಇಂಡಿವಿಜುವಲ್ ಡೋನರ್ಸ್ ಕೂಡ ಇದ್ದಾರೆ. ಅವರು ಅವ್ರವ್ರದ್ದು ಸಹಾಯ ಆಗೋ ಥರ ಅವ್ರ ಕೈಲಾದ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈಗ ಬರೋ ಪೇಷಂಟ್ಸ್ ಎಲ್ಲ ಸುಮಾರು ಜನ, 100ಕ್ಕೆ 50-60 ಜನ BPL patients, ಅಂದರೆ ಬಿಲೋ ಪಾವರ್ಟಿ ಲೆವೆಲ್ ಇರೋ ಪೇಷಂಟ್ಸನ್ನೇ. ಆಮೇಲೆ ಈ ಆಟೋ ಡ್ರೈವರ್ಸು, ಆಮೇಲೆ ತರಕಾರಿ ಮಾರೋರು, retired employees, retired government servants, bank employees, teachers, ಅಂಥವರೇ ಜಾಸ್ತಿ ಬರೋದು.
ವೀಕ್ಲಿ ಥ್ರೈಸ್ ಡಯಾಲಿಸಿಸ್ ಮಾಡಬೇಕು, ಮಾಡಿದ್ರೇ ಅವ್ರಿಗೆ ರಿಲೀಫ್ ಸಿಗತ್ತೆ ಅಂತ ಹೇಳಿದರು. ಆದ್ದರಿಂದ ನಾವು ಇವಾಗ ರೆಗ್ಯುಲರ್ ಆಗಿ ಬರ್ತಾಯಿದ್ವಿ. 3 ಇಯರ್ಸ್ ಕಂಪ್ಲೀಟ್ ಆಯಿತು, ಇವಾಗ 4th year running. ಇಲ್ಲಿ ಇರೋರೆಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಮನ್ನು.
ಅವ್ರದ್ದು ಫೈನಾನ್ಷಿಯಲ್ ಹೆಲ್ತ್ ನೋಡಿಕೊಂಡು ಎಷ್ಟು ಡಿಪೆಂಡೆಂಟ್ಸ್ ಇದ್ದಾರೆ, ಎಷ್ಟು ಮಕ್ಕಳಿದ್ದಾರೆ, ಓದೋ ಮಕ್ಕಳು ಎಷ್ಟಿದ್ದಾರೆ ಅಂತ ಎಲ್ಲ ಪಟ್ಟಿ ಮಾಡಿಕೊಂಡು ಅವ್ರಿಗೆ ಸಬ್ಸಿಡಿ ಕೊಡ್ತೀವಿ. ಕೆಲವ್ರಿಗೆ 350 ರೂಪಾಯಲ್ಲೇ ಮಾಡಿಕೊಡ್ತೀವಿ, ಕೆಲವ್ರಿಗೆ 550 ರೂಪಾಯಿ ಇಸ್ಕೊತೀವಿ, ಕೆಲವ್ರಿಗೆ 750 ರೂಪಾಯಿ ಇಸ್ಕೊತೀವಿ, ಇನ್ನು ಕೆಲವ್ರಿಗೆ 950 ರೂಪಾಯಿ ಇಸ್ಕೊತೀವಿ. ಸೊ ಈ ಥರ ಸಬ್ಸಿಡಿ ಸಿಸ್ಟಮ್ ಇದೆ ನಮ್ಮಲ್ಲಿ. ಯಾರಿಗೂ ತೊಂದರೆ ಆಗದೆ ಇರೋ ಥರ ನೋಡ್ಕೋತೀವಿ ನಾವು.
ಇನ್ನು ಸರ್, ತಮ್ಮಲ್ಲಿಗೆ ಬಂದು ಚಿಕಿತ್ಸೆ ಪಡ್ಕೊಳ್ಬೇಕು ಅಂತಂದ್ರೆ ಯಾವ್ದಾದ್ರೂ ಮಾನದಂಡಗಳಿದೆಯಾ, ಅಥವಾ ಕರ್ನಾಟಕದ ಯಾವ ಭಾಗದಿಂದ ಬೇಕಿದ್ರೂ ಬಂದು ಚಿಕಿತ್ಸೆ ಪಡ್ಕೊಳ್ಬೋದಾ?
ನಮ್ಮಲ್ಲಿ ಯಾರು ಬೇಕಾದರೂ ಬರ್ಬೋದು ಮಾಡೋದು. ಕರ್ನಾಟಕದಲ್ಲಿ ಒಂದೇ ಅಲ್ಲ, ಭಾರತ ದೇಶದಲ್ಲಿ ಎಲ್ಲಿದ್ರೂ ನಮ್ಮಲ್ಲಿ ಬರ್ಬೋದು.
ಓಕೆ.
ಇದುವರೆಗೂ ನಮ್ಮ 40-45 ವರ್ಷದ ಇರುವಿಕೆನಲ್ಲಿ ಒಂದು ಪೇಷಂಟ್ನು ನಾವು ಹಿಂತಿರುಗಿಸಿಲ್ಲ. ಇಲ್ಲಿ ಜಾಗ ಇಲ್ಲ, ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳೇ ಇಲ್ಲ ನಾವು.
BKF ಅಂತ ಬ್ಯಾಂಗ್ಳೂರ್ ಕಿಡ್ನಿ ಫೌಂಡೇಶನ್ನು ನಮಗೆ ಬಂದಾಗಿಂದನೂ ಟ್ರೀಟ್ಮೆಂಟು ಇಲ್ಲೇ ತಗೋತಾ ಇರೋದು. ಸೊ ಇಲ್ಲಿರೋ ಸಿಸ್ಟರ್ಸ್ ಇರ್ಬೋದು, ನಮ್ಮ ಅವಿನಾಶ್ ಸರ್ ಇರ್ಬೋದು, ಡಾಕ್ಟರ್ಸ್ಗಳಿರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಎಲ್ಲರೂ ಒಂಥರ ಏನಂತ ಹೇಳಿದ್ರೆ ನಮಗೆ ತುಂಬ ವಾರ್ಮ್ತ್ ಫೀಲಿಂಗ್ ಕೊಟ್ಟರು.
ಈ ಸೆಂಟರ್ ಬಿಟ್ಟು ಕೂಡ 29 ಬೇರೆ ಸೆಂಟರ್ಸ್ನಲ್ಲಿ ನಾವು ಬೇರೆ ಬೇರೆ ಸಂಸ್ಥೆಗಳ ಜೊತೆ, ಆಸ್ಪತ್ರೆಗಳ ಜೊತೆ ನಮ್ಮದೇ ಆದಂಥ ಮಷಿನ್ಗಳು ಕೊಟ್ಟು ಅವ್ರಿಗೆ ಟ್ರೈನ್ ಮಾಡಿ ಅಲ್ಲೂ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಅಂದರೆ ಆಯಾ ಆಸ್ಪತ್ರೆಗಳು ಅಲ್ಲಲ್ಲಿ ನೋಡ್ಕೋತಾ ಇದ್ದಾರೆ. ಆದರೆ ನಾವು ಅವ್ರಿಗೆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಅದೆಲ್ಲ ಮಾಡ್ತಾ ಇದ್ದೀವಿ. ಸೊ ಕರ್ನಾಟಕದಲ್ಲಿ 25ರಿಂದ 27 ಆಸ್ಪತ್ರೆಗೆ ಅದು ಮಾಡಿಕೊಟ್ಟಿದ್ದೀವಿ. ಸೊ ಇದು ಬಿಟ್ಟು ಒಂದು 25,000 ಜನಕ್ಕೆ ನಾವು ಇಂಪ್ಯಾಕ್ಟ್ ಮಾಡಿದ್ದೀವಿ. ಈ ರೂರಲ್ ಸೆಂಟರ್ಸ್ ಅಂತ ಕರಿತೀವಿ, ಟೇಕ್ ಡಯಾಲಿಸಿಸ್ ಟು ಪೇಷಂಟ್ ಅನ್ನೋ ಪ್ರಾಜೆಕ್ಟ್ನಲ್ಲಿ ಈ ಥರ ಮಾಡಿದ್ದೀವಿ.
ಸರ್, ಇನ್ನು ಒಬ್ಬ ರೋಗಿಗೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿ ಡಾಕ್ಟರ್ ಸಜೆಸ್ಟ್ ಮಾಡಿದ ಮೇಲೆ ಅದು ಎಷ್ಟು ದಿನದವರೆಗೆ ಮಾಡಿಸ್ಬೇಕು, ಮತ್ತೆ ಒಂದ್ಸಲ ಡಯಾಲಿಸಿಸ್ ಮಾಡಿಸೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ?
ಸ್ವಲ್ಪ ಚೆನ್ನಾಗಿದ್ದು ಅವ್ರದ್ದು ಫಿಸಿಕಲ್ ಕಂಡೀಷನ್ಸ್ ಚೆನ್ನಾಗಿದ್ದರೆ ಮಿನಿಮಮ್ 2 ಸಲ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಅಂದರೆ ನೀವೇ ಲೆಕ್ಕ ಹಾಕ್ಕೋಬೋದು, ವರ್ಷಕ್ಕೆ 100 ಸಲ ಮಾಡಿಸ್ಕೋಬೇಕು. ಇನ್ನು ಕೆಲವರು 3 ಸಲ ಮಾಡಿಸ್ಕೋಬೇಕು, ಅವರು 150 ಸಲ ವರ್ಷಕ್ಕೆ ಮಾಡಿಸ್ಕೋಬೇಕು. ಸೊ ಇದು ಮಿನಿಮಮ್, ವಾರಕ್ಕೆ 2 ದಿವಸ ಮಿನಿಮಮ್ಮು ಅಥವಾ ಆ್ಯಾವ್ರೇಜ್ 3 ಸಲ ಮಾಡಿಸ್ಕೋಬೇಕಾಗತ್ತೆ. ಆಮೇಲೆ ಒಂದು ಸಲ ಅವರು ಇಲ್ಲಿ ಬಂದರೆ ಅವ್ರಿಗೆ ಶುರು ಮಾಡಿದ್ರೆ ಡಯಾಲಿಸಿಸು ಮಿನಿಮಮ್ 4ರಿಂದ 5 ಗಂಟೆವರೆಗೂ ಹಿಡಿಯುತ್ತೆ.
ತಾವು ಹೇಳ್ತಾ ಇದ್ರಿ ತಮ್ಮಲ್ಲಿಗೆ ಸಾಕಷ್ಟು ಜನ ಬಡವರು ಬರ್ತಾರೆ ಚಿಕಿತ್ಸೆಗೋಸ್ಕರ ಅಂತ ಹೇಳಿ. ಇಲ್ಲವರು ವಾರದಲ್ಲಿ 2 ದಿವಸನೋ 3 ದಿವಸನೋ ಡಯಾಲಿಸಿಸ್ ಮಾಡಿಸ್ಕೊಳ್ತಾರೆ. ಅದಾದ ನಂತರ ಅವ್ರು ಏನಾದರೂ ಕೆಲಸ ಮಾಡಬೇಕು ಅಂತಂದ್ರೆ ಮಾಡೋದಕ್ಕೆ ಅವಕಾಶ ಇದೆಯಾ ಹೇಗೆ ಸರ್?
ಖಂಡಿತವಾಗ್ಲೂ ಅವಕಾಶ ಇದೆ. ನಮ್ಮ ಗುರಿನೂ ಅದೇನೆ, ಅವರು they have to become productive members of the society ಅಂತ ನಾವು ಕರಿತೀವಿ ಅವ್ರಿಗೆ. ಕೆಲವು ಸಲ ಅವ್ರಿಗೊಂದಿಷ್ಟು ಹ್ಯಾಂಡಿಕ್ರಾಫ್ಟ್ಸ್ ಹೇಳ್ಕೊಡ್ತೀವಿ, ಮನೇಲೇ ಏನೋ ಹೊಲಿಯೋದು, ಬುಟ್ಟಿ ಹಾಕೋದು, ಅಥವಾ ಇನ್ನೇನಾದರೂ ಕ್ರಾಫ್ಟ್ ಹೇಳ್ಕೊಟ್ಟಿರ್ತೀವಿ, ಅದನ್ನು ಮಾಡಿ ಅದನ್ನು ಮಾರ್ಕೊಂಡು ಮಾಡ್ಬೋದು. ಸೊ ಆ ಒಂದು ದಿವಸ ಇಲ್ಲಿ ಬರದೇ ಇರೋ ದಿವಸ ಪ್ರೊಡಕ್ಟಿವ್ ಆಗಿ ಅವ್ರು ಇರ್ಬೋದು, ಇಲ್ಲ ಟ್ಯೂಷನ್ ಹೇಳ್ಕೊಡ್ಬೋದು ಅಥವಾ ಇನ್ನೇನಾದರೂ ಮಾಡ್ಬೋದು.
ಸರ್, ಒಂದು ಬಾರಿ ಒಬ್ಬ ರೋಗಿಗೆ ಡಾಕ್ಟರು ನಿಮಗೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ ಹೇಳಿದಾಗ ಅವರಿರ್ಬೋದು ಅಥವಾ ಅವರ ಕುಟುಂಬದವರು ಇರ್ಬೋದು, ಒಟ್ಟಾರೆಯಾಗಿ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿ ಕುಗ್ಗೋಗ್ಬಿಡ್ತಾರಲ್ಲ ಸರ್, ಏನನ್ಸುತ್ತೆ ಸರ್?
ಸರ್, ಅದು ಒಂದು ಶಾಪ ಅಂತಲೇ ಹೇಳಬೇಕು. ಈಗ ನಾವು ಯಾವುದೋ ಹೃದಯ ತೊಂದರೆ ಅಥವಾ ಇನ್ನೇನಾದರೂ ತೊಂದರೆ ಅಂದರೆ ಚಿಕಿತ್ಸೆಗಳು ಇದೆ, ತುಂಬ ಚಿಕಿತ್ಸೆ ಇದೆ. ಇಲ್ಲ ಓಪನ್ ಹಾರ್ಟ್ ಬೈಪಾಸ್ ಮಾಡ್ತಾರೆ ಅಥವಾ ಸ್ಟೆಂಟ್ ಹಾಕ್ತಾರೆ. ಈ ಕಿಡ್ನಿಗೆ ಮಾತ್ರ ಇನ್ನೂ ಯಾವ ಥರದ್ದು ಆ ಥರ ಬಂದಿಲ್ಲ. ಬೈಪಾಸ್ ಇದು ಡಯಾಲಿಸಿಸ್ ಒಂದೇ ಒಂದು ರೀತಿಯಾದ ಚಿಕಿತ್ಸೆ. ಅದು ಬಿಟ್ಟರೆ ಟ್ರಾನ್ಸ್ಪ್ಲಾಂಟ್ ಇನ್ನೊಂದು ಚಿಕಿತ್ಸೆ, ಮನೆಯವ್ರು ಕೊಡಬೇಕು, ಬ್ಲಡ್ ರಿಲೇಷನ್ ಕೊಡಬೇಕು, ಅಥವಾ ಕ್ಯಾಡವರ್, ಈಗ ಆಕ್ಸಿಡೆಂಟ್ ಆಗಿ ಬ್ರೈನ್ ಡೆಡ್ ಆಗಿರ್ತಾರಲ್ಲ ಅಂಥವ್ರು ಕೊಡಬೇಕು. ಅದೊಂದೇ ಚಿಕಿತ್ಸೆ, ಅದು ಬಿಟ್ಟರೆ ಏನೂ ಇಲ್ಲ. ನೀವು ಹೇಳಿದ ಸರಿ, ಅವ್ರಿಗೆ ಮಾನಸಿಕವಾಗಿ ಆರ್ಥಿಕವಾಗಿ ತುಂಬ ತೊಂದರೆಗಳು ಇದ್ದೇ ಇರುತ್ತೆ.
ಸರ್, ಇನ್ನು ತಮ್ಮ ಅನುಭವದ ಪ್ರಕಾರ ಕರ್ನಾಟಕದಲ್ಲಿ ಸಾಕಷ್ಟು ಸಂಸ್ಥೆಗಳು ಈ ಥರದ ಡಯಾಲಿಸಿಸ್ ಕೇಂದ್ರಗಳನ್ನು ತೆರೆದಿದೆ, ಸರ್ಕಾರದ್ದು ಅನೇಕ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದೆ. ತಮ್ಮ ಪ್ರಕಾರ ಇರುವಂತಹ ಡಯಾಲಿಸಿಸ್ ಕೇಂದ್ರಗಳು ಕರ್ನಾಟಕದ ಉದಾಹರಣೆ ತೆಗೆದುಕೊಂಡು ನೋಡೋದಾದ್ರೆ ಇಲ್ಲಿರುವಂತಹ ರೋಗಿಗಳಿಗೆ ಸಮರ್ಪಕವಾಗಿದೆ ಅಂತ ಅನ್ಸುತ್ತಾ?
ಸಮರ್ಪಕ ಅಂತ ಹೇಳೋದು ಭಾಳ ಕಷ್ಟನೇ. ಯಾಕಂದರೆ ನಮ್ಮ ರಿಸರ್ಚ್ ಪ್ರಕಾರ ಮೊದಲನೇದಾಗಿ ಈ CKD ಅನ್ನೋ ಕಿಡ್ನಿ ಫೇಲ್ಯೂರ್ ಆಗಿರೋ ಇದು ಡಿಟೆಕ್ಷನ್ನೇ ಪ್ರಾಬ್ಲಮ್ ಆಗಿದೆ. ನಮ್ಮ ರಿಸರ್ಚ್ ಪ್ರಕಾರ 10% ರೋಗಿಗಳಿಗೇ ಟ್ರೀಟ್ಮೆಂಟ್ ಸಿಗ್ತಾ ಇರೋದು. ಒಂದು ರಿಸರ್ಚ್ ಮಾಡಿದ್ದೀವಿ, ಭಾರತಾದ್ಯಂತ 3 ಕೋಟಿ ಜನಕ್ಕೆ ಕಿಡ್ನಿ ಕಾಯಿಲೆ ಇದೆ ಅಂತ. ಅದರಲ್ಲಿ 10%ಗೆ ಚಿಕಿತ್ಸೆ ಸಿಗ್ತಾ ಇರೋದು. ಇನ್ನು 90% ಡಯಾಗ್ನೋಸೇ ಆಗಿರಲ್ಲ. ಅವ್ರು ಯಾಕೆ ತೀರ್ಕೊಂಡ್ರು ಅಂತಲೂ ಗೊತ್ತಾಗಲ್ಲ. ಯಾಕಂದರೆ ಈ ಕಿಡ್ನಿ ಫೇಲ್ಯೂರ್ದು ಸಿಂಪ್ಟಮ್ಸ್ ಭಾಳ ವಿಚಿತ್ರವಾದ್ದು, ಗೊತ್ತೇ ಆಗಲ್ಲ. ಬೆನ್ನೋವು ಅಂತಾರೆ, ಇಲ್ಲ ಕಾಲು ನೋವು ಅಂತಾರೆ. ಅದು ಡಯಾಗ್ನೋಸ್ ಮಾಡೋದೇ ಸ್ವಲ್ಪ ತೊಂದರೆ ಆಗೋಗ್ಬಿಡುತ್ತೆ. ಇನ್ನು ನೀವು ರೂರಲ್ ಕಡೆ ಎಲ್ಲ ಹೋದರೆ ಅದು ಡಯಾಗ್ನೋಸಿಸ್ಗೆ ಅವಕಾಶವಿರೋದಿಲ್ಲ. ಅವ್ರು ಹಾಗೆ ತೀರ್ಕೊಂಡೇ ಬಿಟ್ಟಿರ್ತಾರೆ, ಏನೂ ಗೊತ್ತಾಗಿರಲ್ಲ.
ಇನ್ನು ಒಟ್ಟಾರೆಯಾಗಿ ಯಾವುದಾದ್ರೂ ಒಂದು ಸಂಸ್ಥೆ ಪ್ರಾರಂಭ ಆಗಿ ನಿರಂತರವಾಗಿ ಏರು ಮಟ್ಟದಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಅದ್ಯಾರೋ ಒಬ್ಬಿಬ್ರು ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ಒಟ್ಟಾರೆ ಸಮಾಜದ ತನು ಮನ ದರದ ಸಹಕಾರ ಇರಲೇಬೇಕು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಬಗ್ಗೆ ನಮ್ಮ ದಾನಿಗಳು ಅತ್ಯಂತ ದೊಡ್ಡ ಮನಸ್ಸಿಂದ ನಮಗೆ ಸಹಾಯ ಮಾಡ್ತಿದ್ದಾರೆ. ನಮ್ಮಲ್ಲಿ ಸುಮಾರು 100-120 ಕಾರ್ಪೊರೇಟ್ಸ್ ಇದ್ದಾರೆ ಸುತ್ತಮುತ್ತ ಬೆಂಗಳೂರಿಂದಲ್ಲಿರೋರು. ದೊಡ್ಡ ದೊಡ್ಡ ಕಾರ್ಪೊರೇಟ್ಸು, ಇನ್ಫೋಸಿಸ್ ಇರಲಿ, ವಿಪ್ರೋ ಇರಲಿ, ಕಾಗ್ನಿಸೆಂಟ್ ಇರಲಿ, ದೊಡ್ಡ ದೊಡ್ಡ ಸಂಸ್ಥೆಗಳು ತುಂಬ ಸಹಾಯ ಮಾಡ್ತಿದ್ದಾರೆ. ಅದು ಬಿಟ್ಟು ಇಂಡಿವಿಜುವಲ್ ಡೋನರ್ಸ್ ಕೂಡ ಸಹಾಯ ಮಾಡ್ತಿದ್ದಾರೆ. ಒಂದು 300-400 ಇಂಡಿವಿಜುವಲ್ ಡೋನರ್ಸ್ ಇದ್ದಾರೆ. ಪ್ರತಿ ವರ್ಷ ಬಿಡದೆ ತಾವೇ ಬಂದು ನಮಗೆ ದಾನ ಕೊಟ್ಟು ಹೋಗ್ತಾರೆ. ನಮಗೆ ಯಾವ ಇದು ಹೆಸರು ಬೇಡ, ನಮ್ಮ ಹೆಸರು ಕೂಡ ಹಾಕಬೇಡಿ, ನಾವು ಏನೋ ಒಂಚೂರು ಮಾಡ್ತಾ ಇದ್ದೀವಿ, ನಮ್ಮ ಕೈಕಾಲು ಸರಿಯಾಗಿದೆ ಅಂತ ಹೇಳಿ ಕೊಟ್ಟು ಹೋಗ್ತಾರೆ. ನಮ್ಮಲ್ಲೇ ನಾವೆಲ್ಲ ವಾಲಂಟಿಯರ್ಸ್ ಇದ್ದೀವಿ, ಒಂದು 8-10 ಜನ ವಾಲಂಟಿಯರ್ಸ್ ಇದ್ದೀವಿ. ಎಲ್ಲರೂ ಅವರವ್ರ ವೃತ್ತಿಗಳನ್ನ ಬಿಟ್ಟು, ಮುಂಚೆನೇ ಬಿಟ್ಟು ಬಂದು ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತಿದ್ದೀವಿ. ಈ ಥರ ಎಲ್ಲ ಸೇರಿದ್ರೇ ಆಗೋದು ಅಂತ ನಮಗೂ ತಿಳಿದುಪಟ್ಟಿದೆ.
ಇನ್ನು ಒಟ್ಟಾರೆಯಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಒಂದು, ನಿಮ್ಮ ಮನೆಗಳಲ್ಲಿ ನಿಮ್ಮ ಕಿಡ್ನಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಆಮೇಲೆ ನಿಮ್ಮ ಡಯಟ್ ಬಗ್ಗೆ ಭಾಳ ಹುಷಾರಾಗಿರಿ. ವಯಸ್ಸಾಗಿರೋರು ನಿಮ್ಮ BP ಆಮೇಲೆ ಶುಗರ್ ಕಂಟ್ರೋಲ್ನಲ್ಲಿಡಿ. ಅತಿಯಾಗಿ ಸ್ವಂತ ಮೆಡಿಸನ್ನ ಸೇವಿಸಬೇಡಿ, ಆದಷ್ಟು ಕಡಿಮೆ ಮಾಡಿ. ನಾವೇನು ಹೇಳ್ತೀವಿ ಅಂದರೆ, ನಿಮಗೆ ನೆಗಡಿ ಬಂದರೆ ಮಾತ್ರೆ ತೊಗೊಂಡ್ರೆ ಒಂದು ವಾರ, ತೊಗೊಳ್ಳದೇ ಇದ್ದರೆ 7 ದಿನ, ನೀವೇ ಡಿಸೈಡ್ ಮಾಡ್ಬೋದು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಹಳ ಸಂತೋಷ ಆಯಿತು ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಂಗಳೂರು ಕಿಡ್ನಿ ಫೌಂಡೇಶನ್ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ವಾಹಿನಿಯ ಪರವಾಗಿ ಪ್ರೀತಿಯ ವಂದನೆಗಳು ಸರ್.
ತಮಗೂ ಸಹ ವಂದನೆಗಳು. ನೀವು ಈ ಮಾಧ್ಯಮದ ಪರವಾಗಿ ಬಂದು ನಮಗೆ ಸಮಯ ಕೊಟ್ಟು ಈ ಅವೇರ್ನೆಸ್ ಅಂತ ಏನು ಹೇಳ್ತಿದ್ದೀರಿ, ಆ ಥರದ್ದು ಎಲ್ಲರಿಗೂ ನಿಮ್ಮ ಮೂಲಕ ತಿಳಿಸೋಣ ಅಂತ ನಮ್ಮ ಇಷ್ಟ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಅಂತಾರೆ. ಹಾಗೆ ಈ ಬೆಂಗಳೂರು ಕಿಡ್ನಿ ಫೌಂಡೇಶನ್ ಪ್ರಾರಂಭ ಆಗಿರುವಂಥದ್ದೇ ಈ ಸಮಾನ ಮನಸ್ಕರ ಸೇವಾ ದೃಷ್ಟಿಯ ವ್ಯಕ್ತಿಗಳಿಂದ ಅಂತ ಹೇಳ್ಬೋದು. ಇವತ್ತು ಕಳೆದ 3-4 ದಶಕಗಳಿಂದ ಸಾವಿರಾರು ಜನ ಕಿಡ್ನಿಯ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ರೋಗಿಗಳಿಗೆ ಒಂದು ರೀತಿ ದಾರಿದೀಪವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದೆ.
ಇವರ ಈ ಸೇವಾ ಕಾರ್ಯ ಹಾಗೆ ಮುಂದುವರಿಲಿ ಅಂತ ಹೇಳಿ ಆಶಿಸ್ತಾ, ನಮಗೇನಾದರೂ ಈ ಥರದ ಸಮಸ್ಯೆ ಇದ್ರೆ ಅಥವಾ ಇದಕ್ಕೆ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕು ಅಂತ ಅನ್ಸಿದ್ರೆ ತಾವು ಕೂಡ ಬೆಂಗಳೂರು ಕಿಡ್ನಿ ಫೌಂಡೇಶನ್ ಅವರನ್ನ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.